ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ ವೃಷಭ ರಾಶಿಯವರ ಜೊತೆ ತುಂಬ ಅವರಿಗೆ ತುಂಬ ಒಂದು ಅವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ಯಾವೆಲ್ಲ ವಿಷಯಗಳ ಬಗ್ಗೆ ಗಮನಿಸಬೇಕಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನೀವು ವೃಷಭ ರಾಶಿಯವರ ಹೃದಯಕ್ಕೆ ತುಂಬ ಒಂದು ಹತ್ತಿರ ಆಗಬೇಕಾದ್ರೆ, ಅಂದರೆ ವೃಷಭ ರಾಶಿಯವರಿಗೆ ತುಂಬ ಒಂದು ಅಟ್ಯಾಚ್ಡ್ ಆಗಬೇಕಾದ್ರೆ ಯಾವೆಲ್ಲ ವಿಷಯ ವಿಷಯವನ್ನು ನೀವು ತಿಳ್ಕೊಂಡಿರ್ಬೇಕಂತ ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಇವರ ಜೊತೆ ವೃಷಭ ರಾಶಿಯವರ ಜೊತೆ ಏನಾದರೂ ನೀವು ಸ್ನೇಹ ಮಾಡೋದಾದರೆ ನೀವು ಇವ್ರ ಜೊತೆ ಇರುವಾಗ ಸ್ವಾರ್ಥ ಸ್ವಾರ್ಥಪರ ವ್ಯಕ್ತಿತ್ವವನ್ನು ಹೊಂದಿರಬಾರ್ದು ನೀವು. ಅಂದರೆ ಅವರ ಜೊತೆ ಏನಾದರೂ ತುಂಬ ಸ್ವಾರ್ಥ ತೋರಿಸಲಿಕ್ಕೆ ಹೋಗಬಾರ್ದು. ಯಾಕಂದರೆ ಏನಾದರೂ ನೀವು ವೃಷಭ ರಾಶಿಯವರ ಜೊತೆ ನಿಮಗೆ ನೀವು ಅವರಿಗೆ ಅವರನ್ನು ಮಿಸ್ಯೂಸ್ ಮಾಡಿಕೊಳ್ಳೋದು ಅಥವಾ ಅವರಿಗೆ ಸ್ವಾರ್ಥ ತೋರಿಸಿ ಅವರನ್ನು ತುಂಬ ಒಂದು ಮೋಸಗೊಳಿಸೋದು ಈ ಥರ ಎಲ್ಲ ಮಾಡಿದರೆ ಅವರು ನಿಮ್ಮಿಂದ ದೂರ ಆಗ್ತಾರೆ. ಯಾಕಂದರೆ ವೃಷಭ ರಾಶಿಯವರು ತುಂಬ ಒಂದು ಲಾಜಿಕ್ ಮೈಂಡನ್ನು ಹೊಂದಿರ್ತಾರೆ. ಆ ಕಾರಣ ನೀವು ಅವರಿಂದ ಏನಾದರೂ ಅಂತ ಅವರಿಂದ ಲಾಭ ತಗೊಳ್ಳಿಕ್ಕೆ ಯತ್ನ ಮಾಡಿದರೆ ಅವರು ನಿಮ್ಮಿಂದ ಖಂಡಿತವಾಗಿ ದೂರ ಆಗ್ತಾರೆ. ಮತ್ತು ಇವರು ವೃಷಭ ರಾಶಿಯವರು ತುಂಬ ಸಾಮಾನ್ಯವಾಗಿ ಈ ಅವರಿಗೆ ತುಂಬ ಒಂದು ಹೃದಯಕ್ಕೆ ಹತ್ತಿರ ಆದವರು ತಪ್ಪು ಮಾಡಿದರೆ ಈಸಿಯಾಗಿ ಸಹ ಕ್ಷಮಿಸಲ್ಲ ಅವರು. ಈ ವೃಷಭ ರಾಶಿಯವರು ನೀವು ಅವರಿಗೆ ತುಂಬ ಹೃದಯಕ್ಕೆ ಹತ್ತಿರ ಆಗಿ ಆರೋಗ್ಯ ಆಗಿರುವಂಥ ವ್ಯಕ್ತಿಯಾಗಿದ್ದು ನೀವು ಅವರನ್ನು ಏನೋ ಅವರಿಗೇನಾದರೂ ತಪ್ಪು ಮಾಡಿದರೆ ಅದನ್ನು ಅವರು ಸುಲಭವಾಗಿ ಕ್ಷಮ ಕ್ಷಮಿಸಲ್ಲ ಅಂತಲೇ ಹೇಳ್ಬೋದು. ಮತ್ತು ನೀವು ನೆಕ್ಸ್ಟ್ ಅಂತ ಹೇಳಿದ್ರೆ ಇವರಿಗೆ ತುಂಬ ಒಂದು ಹತ್ತಿರ ಆಗಬೇಕಾದ್ರೆ ಇವರ ನಡೆ ನುಡಿ ನೋಡಿ ಅವರನ್ನು ಸ್ವಾರ್ಥಿ ಅಂದ್ಕೊಳ್ಬಾರ್ದು. ಯಾಕಂದರೆ ಇವರು ವೃಷಭ ರಾಶಿಯವರು ಸಾಮಾನ್ಯವಾಗಿ ಈ ಹಣ, ಈ ಅಂತಸ್ತಿಗೆ ಇದಕ್ಕೆಲ್ಲ ಗಮನ ಕೊಡೋರೆ ಅವರ ಮೂಲಭೂತ ಗುಣ ಆಗಿರ್ತದೆ. ನೀವು ಅದನ್ನು ಸ್ವಾರ್ಥ ಅಂದುಕೊಳ್ಳೋದು ಅಂದ ಸ್ವಾರ್ಥ ಅಂದುಕೊಂಡ್ರೆ ಅದು ನಿಮ್ಮ ತಪ್ಪಾಗ್ತದೆ. ಆ ಕಾರಣ ನೀವು ಇದನ್ನು ಕೂಡ ಗಮನಿಸಬೇಕಾಗ್ತದೆ. ಮತ್ತು ಇವರು ನೀವು ವೃಷಭ ರಾಶಿಯವರ ಜೊತೆ ಏನಾದರೂ ಹೇಳಬೇಕಾದ್ರೆ ಸುತ್ತಿ ಬಳಸಿ ಹೇಳಬಾರ್ದು. ಅಂದರೆ ಏನಾದರೂ ಹೇಳಬೇಕಾದ್ರೆ ಡೈರೆಕ್ಟಾಗಿ ನೇರವಾಗಿಯೇ ಹೇಳಬೇಕು. ಸುತ್ತಿ ಬಳಸಿ ಹೇಳಿದ್ರು ಕೂಡ ನಿಮಗೆ ಅವರು ಜಾಸ್ತಿ ಅಟ್ಯಾಚ್ಡ್ ಆಗಲ್ಲ ಅಂತ ಹೇಳ್ಬೋದು. ಮತ್ತು ನೀವು ಇವರ ಜೊತೆ ವೃಷಭ ರಾಶಿಯವರ ಜೊತೆ ವಿನಾಕಾರಣ ಸುಳ್ಳು ಹೇಳಕ್ಕೆ ಹೋಗಬಾರ್ದು. ಇವರಿಗಂತ ಹೇಳಿದ್ರೆ ನೀವು ಸುಮ್ಮನೆ ಸುಳ್ಳು ಹೇಳೋದು ಈ ಥರ ಎಲ್ಲ ಮಾಡಿದರೆ ಅವ್ರಿಗಾಗಲ್ಲ. ಇದರಿಂದ ನೀವು ಅವರಿಗೆ ಸುಮ್ಮ ಸುಮ್ಮನೆ ವಿನಾಕಾರಣವಾಗಿ ಸುಳ್ಳು ಹೇಳಿದರೆ ಅವರು ನಿಮ್ಮಿಂದ ದೂರನೇ ಆಗ್ತಾರಂತ ದೂರನೇ ಆಗ್ತಾರೆ ಬಿಟ್ಟರೆ ಹತ್ತಿರ ಬರಲ್ಲ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ನೀವು ಇವರಿಗೆ ಎಷ್ಟೇ ಒಂದು ಕ್ಲೋಸ್ ಅಥವಾ ಆಪ್ತತೆಯನ್ನು ಹೊಂದಿದರೂ ಕೂಡ, ಈ ವೃಷಭ ರಾಶಿಯವರ ಜೊತೆ ಎಷ್ಟೊಂದು ಕ್ಲೋಸ್ ಆಗಿದ್ದರೂ ಕೂಡ ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನಿಸಬಾರ್ದು. ಇವರನ್ನು ಕಂಟ್ರೋಲ್ ಮಾಡೋದು ಮತ್ತು ಅವರ ಜೀವನದಲ್ಲಿ ಅಥವಾ ಅವರ ವಿಷಯದಲ್ಲಿ ಏನಾದರೂ ಹಸ್ತಕ್ಷೇಪ ಮಾಡೋದು ಈ ಥರ ಮಾಡಿದರೆ ಅವರು ನಿಮಗೆ ಖಂಡಿತವಾಗಿ ಹೃದಯಕ್ಕೆ ಹತ್ತಿರ ಆಗಲ್ಲ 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 ಅಂತಲೇ ಹೇಳ್ಬೋದು.
ಮತ್ತು ಇವರಿಗೆ ವೃಷಭ ರಾಶಿಯವರಿಗೆ ಈ ಅಂದರೆ ಸಡನ್ನಾಗಿ ಕೋಪ ಬರೋ ಜಾಸ್ತಿ ಅಂತ ಹೇಳ್ಬೋದು. ಈ ವೃಷಭ ರಾಶಿಯವರಿಗೆ ಸಡನ್ನಾಗಿ ಕೋಪ ಬರೋ ಜಾಸ್ತಿ. ಇದನ್ನು ನೀವು ತಪ್ಪು ಅರ್ಥ ಅರ್ಥ ಮಾಡ್ಕೊಳ್ಬಾರ್ದು. ಯಾಕಂದರೆ ಅವರ ರಾಶಿ ಸ್ವಭಾವನೇ ಆ ಥರ ಇರ್ತದೆ. ಅವರಿಗೆ ಕೋಪ ಬಂದರೆ ಸಡನ್ನಾಗಿ ಬರ್ತದೆ ಕೋಪ. ಇದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಮತ್ತು ಇವರಿಗೆ ವೃಷಭ ರಾಶಿಯವರದ್ದು ಇನ್ನೊಂದು ಗುಣ ಅಂತ ಹೇಳಿದ್ರೆ, ಇವರಿಗೆ ಸಾಮಾನ್ಯವಾಗಿ ಅವರು ಎಷ್ಟು ಕ್ಲೋಸ್ ಆಗಿರಲಿ ಅಥವಾ ಎಷ್ಟೇ ಒಂದು ಹೃದಯಕ್ಕೆ ಹತ್ತಿರ ಆಗಿರಲಿ ಅದು ಬೇರೆ ವಿಷಯ. ಆದರೆ ಇವರಿಗೆ ಮನಸ್ಸಾದರೆ ಮಾತ್ರ ಸಹಾಯ ಮಾಡ್ತಾರೆ ಇವರು. ಇವರು ವೃಷಭ ರಾಶಿಯವರು ಇವರಿಗೆ ಮನಸ್ಸಾದರೆ ಮಾತ್ರ ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ತಾರೆ. ನೀವು ಇದನ್ನು ಕೂಡ ಸರಿಯಾಗಿ ಗಮನಿಸಬೇಕು. ನೀವು ಈ ಒಂದು ಪ್ರವೃತ್ತಿಯನ್ನು ಕೂಡ ತಪ್ಪು ಮಾಡಿಕೊಂಡ್ರೆ ಅವರ ಹೃದಯದಿಂದ ದೂರ ಆಗುವಂಥ ಸಂಭಾವನೆ ಜಾಸ್ತಿಯಾಗಿ ಇರ್ತದಂತ ಹೇಳ್ಬೋದು. ಇದು ವೃಷಭ ರಾಶಿಯವರ ಜ ಹೃದಯಕ್ಕೆ ಹತ್ತಿರ ಆಗಬೇಕಾದರೆ ನೀವು ಗಮನಿಸಬೇಕಾದಂಥ ಮುಖ್ಯವಾದಂಥ ಒಂದು ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.